ನಮಸ್ಕಾರ, Nandini Swamy lifestyle in ಕನ್ನಡಗೆ ಸ್ವಾಗತ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನೈಟ್ ರುಟೀನ್ ಮಾಡ್ತಾಯಿದ್ದೀನಿ. ಅಂದರೆ ನೈಟು ನಾನು ಮನೇನ ಯಾವ ರೀತಿ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ, ಅಂದರೆ ಅಡುಗೆ ಮನೇನ ಯಾವ ರೀತಿ ಕ್ಲೀನ್ ಮಾಡಿ ಇಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನಿವತ್ತು ಚಪಾತಿ ಮತ್ತು ಚಪ್ರದ ಅವರೆಕಾಯಿ ಪಲ್ಯ ಮಾಡಿದ್ದೆ. ಅದೆಲ್ಲರದು ಊಟ ಆಯಿತು. ಊಟ ಎಲ್ಲ ಆದಮೇಲೆ ನಾನಿವಾಗ ಚಪ್ರದ ಅವರೆಕಾಯಿ ಪಲ್ಯನ ನಾನು ಒಂದು ಸಣ್ಣ ಟಿಫನ್ ಬಾಕ್ಸ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಏಕೆಂದರೆ ಫ್ರಿಜ್ಜಲ್ಲಿಟ್ಟರೆ ಆಮೇಲೆ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿಟ್ಟರೆ ನೆಕ್ಸ್ಟ್ ಟೈಮ್ ಯೂಸ್ ಮಾಡ್ಕೋಬೋದು ಅಂತ ಕ್ಲೀನಾಗಿ ಒಂದು ಟಿಫನ್ ಬಾಕ್ಸಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಇದಾದಮೇಲೆ ನಾನಿವಾಗ ಅದನ್ನು ಕುಕ್ಕರ್ನೆಲ್ಲ ಬೆಳಗಕ್ಕೆ ಹಾಕಿದ್ದೀನಿ. ಮತ್ತು ನಮ್ಮ ಮನೆಯವ್ರಿಗೆ ನಾನು ಬಾದಾಮಿನ ಕೊಡ್ತೀನಿ ಬೆಳಗ್ಗೆ ಹೊತ್ತು ತಿನ್ನೋಕ್ಕೋಸ್ಕರ. ಅದಕ್ಕೋಸ್ಕರ ನಾನು 5 ಬಾದಾಮಿನ ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಅದರಲ್ಲಿ ನಾನು ನೆನೆಸಿಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಇಡ್ತೀನಿ. ಇದಾದಮೇಲೆ ನಾನು ಜೀರಿಗೆ ಮತ್ತು ಮೆಂತ್ಯ ಮತ್ತು ಅಗಸೆ ಬೀಜ, ಕರ್ಬೇವಿನ ಸೊಪ್ಪು ಇವನ್ನೆಲ್ಲನೂ ಸಹಿತ ಹುರ್ಕೊಂಡ್ಬಿಟ್ಟು ಒಂದು ಬಾಕ್ಸಲ್ಲಿ ಒಂದು ಪೌಡ್ರು ಮಾಡಿ ಇಟ್ಕೊಂಡು ಮಿಕ್ಸಿನಲ್ಲಿ ಇಟ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೆ ಒಂದು ಬಾಟ್ಲಲ್ಲಿ. ಅದನ್ನು ಸಹಿತ ಸ್ವಲ್ಪನೇ ನೀರಿಗೆ ಹಾಕ್ಬಿಟ್ಟು ನೆನೆಸಿಡ್ತಾ ಇದ್ದೀನಿ. ಅದು ಹಾಗೆ ತಿಂದರೆ ಗಟ್ಟಿ ಇರುತ್ತಲ್ವ, ಅದಕ್ಕೋಸ್ಕರ ನೆನೆಸ್ಬಿಟ್ಟು ತಿಂದರೆ ಒಳ್ಳೆಯದು ಅಂತ ಅದನ್ನು ನೆನೆಸಿಟ್ಟಿದ್ದೀನಿ. ಇವಾಗ ನಾನು ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಗ್ಯಾಸ್ ಸ್ಟವ್ ಮೇಲಿರೋ ಅಂಥ ಇದು ಸ್ಟ್ಯಾಂಡ್ಗಳನ್ನ ಸಹಿತ ಎಲ್ಲ ಶಿಂಕ್ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ನಾನು ಕ್ಲೀನ್ ಮಾಡ್ಕೋಬೇಕು ಅಂದರೆ ಫಸ್ಟು ಒಣಗಿರೋ ಬಟ್ಟೆನಲ್ಲಿ ಅದ್ರ ಮೇಲಿರೋ ಅಂಥ ರಂಗೋಲಿ ಪುಡಿ ಮತ್ತು ಹಸಿಟ್ಟು ಏನಾದ್ರು ಚೆಲ್ಲಿರ್ತೀವಲ್ಲ ಅದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ತೀನಿ. ಒರೆಸ್ಕೊಂಡ್ಬಿಟ್ಟು ಅದಕ್ಕೆ ನಾನು ಇವಾಗ ಅದೇ ವಿಮ್ ಸೋಪ್ ನಾವು ಯೂಸ್ ಮಾಡ್ತೀವಿ ನಮ್ಮ ಮನೆಯಲ್ಲಿ, ಅದನ್ನೇ ನಾನು ಸಹಿತ ನಾನು ಹಾಕ್ಕೊಳ್ತೀನಿ. ಬೇರೆ ಲಿಕ್ವಿಡ್ ನಾನೇನು ತಯಾರಿಸ್ಕೊಳ್ಳೋದಿಲ್ಲ ಇದರಲ್ಲಿ, ಯಾಕೆಂದರೆ ದಿವಸ ಕ್ಲೀನ್ ಮಾಡ್ತೀವಲ್ಲ, ಇದೊಂದೇ ಸಾಕು ಅನಿಸುತ್ತೆ. ಅದಕ್ಕೋಸ್ಕರ ನಾನು ವಿಮ್ ಲಿಕ್ವಿಡ್ನೇ ಗ್ಯಾಸ್ ಸ್ಟವ್ ಮೇಲೆ ಮತ್ತು ಗೋಡೆಗೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಲೀನಾಗಿ ಎಲ್ಲ ಉಜ್ಜಿ ನೆನೆಯೋಕ್ಕೆ ಬಿಡ್ತೀನಿ. ನೆನೆಯೋಕ್ಕೆ ಬಿಟ್ಮೇಲೆ ನೋಡಿ ರಾತ್ರಿ ಪಾತ್ರೆಗಳು ಇಷ್ಟಿದೆ. ಸಂಜೆ ಕಾಫಿ ಪಾತ್ರೆ ನಾನು ಬೆಳ್ಕೊಂಡು ಬಿಡ್ತೀನಿ. ಇದು ಬರೀ ರಾತ್ರಿ ತಿಂಡಿದಷ್ಟೇನೆ. ಗ್ಲಾಸು, ಕುಕ್ಕರು, ಗ್ಯಾಸ್ ಸ್ಟವ್ವು ಮತ್ತು ಬಾಟ್ಲುಗಳು ಎಲ್ಲನೂ ಸಹಿತ ಕ್ಲೀನಾಗಿ ಬೆಳಗಿಟ್ಕೊಂಡ್ಬಿಡ್ತೀನಿ. ಈ ಥರ ಬೆಳಗೊಂಡ್ರೆ ಸಿಂಕು ಕ್ಲೀನಾಗಿದ್ದರೆ ಯಾವ ಜಿರಳೆ ಹುಳ ಏನೂ ಬರೋದಿಲ್ಲ. ಅದಕ್ಕೋಸ್ಕರ ರಾತ್ರಿ ಹೊತ್ತೇ ಕ್ಲೀನಾಗಿ ಪಾತ್ರೆ ಎಲ್ಲ ಬೆಳ್ಕೊಂಡ್ಬಿಟ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಬೆಳಗ್ಗೆ ಎದ್ದಾಗ ಶಿಂಕೆಲ್ಲ ನೋಡಿದ್ರೆ ಅಯ್ಯೋ ಯಾರಪ್ಪ ಪಾತ್ರೆ ಎಲ್ಲ ಬೆಳಗ್ತಾರೆ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ನೈಟು ಎಷ್ಟೇ ಹೊತ್ತಾದರೂ ಸಹಿತ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ರೆ ಸ್ವಲ್ಪ ನಿಧಾನಕ್ಕೆ ಎದ್ದರೂ ನಡೆಯುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನು ರಾತ್ರಿನೇ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಈ ಸ್ಟ್ಯಾಂಡನ್ನ ನಾನು ವಾರಕ್ಕೊಂದ್ಸತಿ ಅಷ್ಟೇ ಬೆಳ್ಕೊಳ್ಳೋದು, ಈ ದಿವಸ ಬೆಳ್ಕೊಳ್ಳೋದಿಲ್ಲ. ಈ ಸ್ಟ್ಯಾಂಡ್ ಮೇಲೆ ಏನೂ ಚೆಲ್ಲೋದೇ ಇಲ್ವಲ್ಲ, ಚೆಲ್ಲಿದ್ರಷ್ಟೇ ಬೆಳ್ಕೊತೀನಿ, ಇಲ್ಲ ಅಂತಂದರೆ ಕ್ಲೀನಾಗಿರುತ್ತೆ. ಅದಕ್ಕೋಸ್ಕರ ವಾರಕ್ಕೊಂದ್ಸತಿ ನಾನು ಬೆಳ್ಕೊಳ್ತೀನಿ. ಈ ಥರ ಎಲ್ಲ ಕುಕ್ಕರು ಪಾತ್ರೆ ಎಲ್ಲ ಕ್ಲೀನಾಗಿ ತೊಳೆದು ಬೆಳಗ್ಗೆ ಕ್ಲೀನಾಗಿ ಇಟ್ಕೊಂಡ್ಬಿಡ್ತೀನಿ. ಇದನ್ನು ನಾನು ಸಿಂಕ್ ಕೆಳಗಡೆ, ಅಂದರೆ ಇದು ಕಂಪಾರ್ಟ್ಮೆಂಟ್ ಬರ್ತಲ್ಲ, ಅದ್ರ ಕೆಳಗಡೆ ಈ ಥರ ಟಬ್ ಇಟ್ಬಿಟ್ಟು ಟಬ್ಬೊಳಗೆ ಎಲ್ಲ ಪಾತ್ರೆನ ಈ ಥರ ತೊಳೆದು ಇಟ್ಕೊಳ್ತೀನಿ. ಬೆಳಗ್ಗೆ ಬೇಕಾದ್ರೆ ಜೋಡಿಸ್ಕೊಬೋದು ಅಂತ ಕ್ಲೀನಾಗಿ ಟಬ್ಬಲ್ಲಿ ಹಾಕಿ ಇಟ್ಕೊಳ್ತೀನಿ. ಅವಾಗೇನು ನೀರೇನು ಚೆಲ್ಲೋದಿಲ್ಲ. ಮತ್ತು ಇವಾಗ ಇದು ಕಂಪಾರ್ಟ್ಮೆಂಟ್ ಮೇಲೆಲ್ಲ ಕ್ಲೀನಾಗಿ ಈ ಥರ ಒಂದು ಒಣಗಿರೋ ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸ್ಕೊಳ್ತೀನಿ. ಇದು ನೆನೆಸಿರೋ ಬಾದಾಮಿ ಮತ್ತು ಇದನ್ನೆಲ್ಲ ತೆಗೆದು ಮೇಲೆ ಎತ್ತಿಟ್ಕೊಂಡ್ಬಿಟ್ಟು ಕ್ಲೀನಾಗಿ ಒಂದು ಕಡೆಯಿಂದ ಕ್ಲೀನಾಗಿ ಒರೆಸ್ಕೊಂಡು ಬರ್ತೀನಿ. ಕ್ಲೀನಾಗಿ ಎಲ್ಲ ಒಂದು ಸತಿ ನೋಡಿ ಈ ಥರ ಒಣಗಿರೋ ಬಟ್ಟೆನಲ್ಲೇ ಒರೆಸ್ಬಿಟ್ರೆ ಸಾಕು, ಕ್ಲೀನಾಗಿರುತ್ತೆ. ಅಂದರೆ ಚಪಾತಿ ಎಲ್ಲ ಮಾಡಿದ್ನಲ್ಲ ಹಸಿಟ್ಟು ಮತ್ತು ಏನಾದ್ರು ಹೆಚ್ಚಿರ್ತೀವಲ್ಲ ಅದೆಲ್ಲ ಬಿದ್ದಿರುತ್ತಲ್ಲ, ಅದಕ್ಕೋಸ್ಕರ ಒಂದು ಸತಿ ಈ ಥರ ಒರೆಸ್ಕೊಂಡ್ಬಿಟ್ಟು ಆಮೇಲೆ ಸೋಪಿನ ಪುಡಿ ಹಾಕಿ ಒರೆಸ್ಕೊಂಡ್ರೆ ನೀಟಾಗುತ್ತೆ. ಬರೀ ನೋಡಿ ಬಟ್ಟೆಲಿ ಒರೆಸಿದ್ಕೆ ಸಾಕು, ಅಷ್ಟು ನೀಟಾಗಿದೆ. ಇದು ಗ್ಯಾಸ್ ಸ್ಟವ್ ಪಕ್ಕದಲ್ಲಿ ಆಯಿಲು ಮತ್ತು ಕರೆಂಟ್ ಸ್ಟೌವು ಮತ್ತು ಈ ಥರ ಕುಟಾಣಿ ಎಲ್ಲ ಇಟ್ಟಿರ್ತೀವಲ್ಲ ಅದನ್ನೆಲ್ಲ ಕ್ಲೀನಾಗಿ ಈ ಥರ ಜರುಗಿಸ್ಬಿಟ್ಟು ಕ್ಲೀನಾಗಿ ನಾನು ಒಣಗಿರೋ ಬಟ್ಟೆನಲ್ಲೇ ಫಸ್ಟು ಒಂದು ಸತಿ ಕ್ಲೀನಾಗಿ ನಾನು ಈ ಥರ ಒರೆಸ್ಕೊಳ್ತೀನಿ. ಈ ಥರ ದಿವಸ ಈ ಥರ ಒರೆಸ್ಕೊಳ್ಳೋದ್ರಿಂದ ಅಷ್ಟೊಂದು ಗಲೀಜಿರಲ್ಲ, ಡೀಪ್ ಕ್ಲೀನ್ ಮಾಡೋ ಅಂಥ ನೆಸೆಸಿಟಿನೇ ಇರೋದಿಲ್ಲ. ಈ ಥರ ದಿವಸ ಈ ಥರ ಒರೆಸ್ಕೊಂಡ್ಬಿಟ್ರೆ ನೀಟಾಗಿ ಇರುತ್ತೆ, ಯಾವುದು ಸುಮ್ಮನೆ ಗಲೀಜಾಗಿ ಏನೂ ಕಾಣೋದಿಲ್ಲ. ಮತ್ತು ಇನ್ನೊಂದು ಒಣಗಿರೋ ಬಟ್ಟೆನಲ್ಲಿ ಈ ಥರ ಮೈಕ್ರೋವೇವ್ ಮೇಲೆಲ್ಲ ಇಟ್ಟಿದ್ದೀನಲ್ಲ ಸ್ಪೈಸಿ ಬಾಟ್ಲುಗಳು ಎಲ್ಲನೂ ಸ್ವಲ್ಪ ಕ್ಲೀನಾಗಿ ಒರೆಸ್ಕೊಳ್ತೀನಿ. ಅಕಸ್ಮಾತ್ ಧೂಳು ಏನಾದ್ರು ಇದ್ದರೆ ಅಂದ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಳ್ತೀನಿ. ಇವಾಗ ಗ್ಯಾಸ್ ಸ್ಟವ್ ಮೇಲೆಲ್ಲ ನೆಂದಿದೆ, ನೆಂದಿರೋದು ನೋಡಿ ಆಗಲೇ ಒಣಗಿ ಹೋಗ್ಬಿಟ್ಟಿದೆ. ಇವಾಗ ನಾನು ಕ್ಲೀನಾಗಿ ಈ ಥರ ಒಣಗಿರೋ ಬಟ್ಟೆನಲ್ಲಿ ಸ್ವಲ್ಪ ಒದ್ದೆ ಮಾಡಿಕೊಂಡು ಒಂದು ಸತಿ ಒರೆಸ್ಕೊಳ್ತೀನಿ. ಇದಕ್ಕೆ ನೀರೆಲ್ಲ ಹಾಕ್ತಾ ಇರಬಾರ್ದು, ನೀರು ಹಾಕಿದ್ರೆ ಗಲೀಜಾಗುತ್ತೆ. ಸ್ವಲ್ಪ ಒದ್ದೆ ಮಾಡ್ಕೊಂಡು ಒದ್ದೆ ಮಾಡಿಕೊಂಡು ಈ ಥರ ಬಟ್ಟೆನಲ್ಲೇ ಕ್ಲೀನಾಗಿ ಉಜ್ಜಿ ಒರೆಸ್ಕೋಬೇಕು. ಅಕಸ್ಮಾತ್ ಏನಾದ್ರು ಗಲೀಜು ಏನಾದ್ರು ಇದ್ದರೆ ಸ್ವಲ್ಪ ಸ್ಕ್ರಬ್ಬರ್ ಬರುತ್ತಲ್ಲ, ಅಂದರೆ ಸ್ಟೀಲ್ದಲ್ಲ, ಇನ್ನೊಂದು ನಾರ್ಮಲ್ ಸ್ಪಂಜ್ ಥರ ಬರುತ್ತಲ್ಲ, ಅದ್ರಲ್ಲಿ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ರೆ ನೀಟಾಗುತ್ತೆ. ನೋಡಿ ಈ ಥರ ನಾನು ಕ್ಲೀನಾಗಿ ಒಂದು ಸತಿ ಒರೆಸ್ಕೊಳ್ತೀನಿ. ಈ ಥರ ಎಲ್ಲ ರಾತ್ರಿ ಹೊತ್ತು ಹಿಂಗೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಟ್ಕೊಂಬಿಟ್ರೆ ಬೆಳಗ್ಗೆ ಹೊತ್ತು ಜಾಸ್ತಿ ಕೆಲಸನೇ ಇರೋದಿಲ್ಲ, ಕ್ಲೀನಾಗಿ ವಾಶ್ ಆಗಿಬಿಡುತ್ತೆ ಅಡುಗೆ ಮನೆ ಫುಲ್ಲೂ. ನಮಗೂ ಒಂಥರ ಖುಷಿಯಾಗುತ್ತೆ. ನೋಡಿ ಈ ಥರ ಎಲ್ಲ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನಾಗಿ ಒರೆಸ್ಕೊತೀನಿ. ಕಿಟಕಿ ಮೇಲೆ ಈ ಥರ ಎಲ್ಲ ಒಗ್ಗರಣೆ ಏನಾದ್ರು ಆರಿರುತ್ತಲ್ವ, ಅದಕ್ಕೋಸ್ಕರ ಈ ಥರ ಬಟ್ಟೆನಲ್ಲಿ ಸ್ವಲ್ಪ ಒದ್ದೆ ಮಾಡ್ಕೊಂಡು ಒದ್ದೆ ಮಾಡ್ಕೊಂಡು ಒರೆಸ್ಬಿಟ್ರೆ ನೀಟಾಗಿಬಿಡುತ್ತೆ. ಮತ್ತು ಇದಾದಮೇಲೆ ನಾನು ಗ್ಯಾಸ್ ಸ್ಟವ್ ಕೆಳಗಡೆನೂ ಸಹಿತ ಏನಾದ್ರು ಚೆಲ್ಲಿರುತ್ತಲ್ವ, ಹಾಲು ಇಲ್ಲಾಂದರೆ ಮೆಣಸಿನ್ಕಾಯಿ ಏನಾದರೂ ಸರಿ ಕೆಳಗೆ ಬಿದ್ದಿರುತ್ತೆ, ಅದಕ್ಕೋಸ್ಕರ ಈ ಥರ ಗ್ಯಾಸ್ ಸ್ಟವ್ನ ಎತ್ಬಿಟ್ಟು ಈ ಥರ ಒರೆಸ್ಕೊಂಡ್ಬಿಟ್ರೆ ಕ್ಲೀನಾಗಿ ನೀಟಾಗಿರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗೂ ಸಹಿತ ಕಾಣುತ್ತೆ. ಈ ಥರ ವಾರಕ್ಕೊಂದ್ಸತಿ ಮಾಡ್ಕೊಂಡ್ಬಿಟ್ರೆ ಸಾಕು, ದಿವಸ ಏನು ಗಲೀಜಿರೋದಿಲ್ಲ. ಒಂದು ಸತಿ ಒರೆಸ್ಕೊಂಡ್ರೆ ಸಾಕು, ಡೀಪ್ ಕ್ಲೀನ್ ಮಾಡೋ ಅಷ್ಟೇ ಇರೋದಿಲ್ಲ. ಇದಾದಮೇಲೆ ನಾನು ಈ ಥರ ಒಣಗಿರೋ ಬಟ್ಟೆನಲ್ಲೇ ನಾನು ಒರೆಸ್ಕೊಳ್ತಾ ಇದ್ದೀನಿ. ಅಂದರೆ ಒಣಗಿರೋ ಬಟ್ಟೆ ಅಂದರೆ ಮನೆಯಲ್ಲಿ ಕಾಟನ್ ಬಟ್ಟೆ ಯಾವ್ದಾದ್ರು ಇರುತ್ತಲ್ಲ, ನೈಟಿ ಬಟ್ಟೆ ಅದು ಇದು ಯಾವ್ದಾದ್ರು ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಂಡ್ರೆ ನೀಟಾಗಿಬಿಡುತ್ತೆ. ಮತ್ತು ಇವಾಗ ಗ್ಯಾಸ್ ಸ್ಟವ್ ಮೇಲೆ ಒಂದು ರಂಗೋಲಿ ಹಾಕೋಬೇಕಲ್ವ, ಅದಕ್ಕೋಸ್ಕರ ನಾನು ರಂಗೋಲಿ ಹೇಗೆ ಮಾಡೋದು ಅಂತಲೂ ಒಂದು ವೀಡಿಯೋನೆಲ್ಲ ಹಾಕಿದ್ದೀನಿ. ಈ ಥರ ಮಾಡ್ಕೊಂಡ್ಬಿಟ್ಟು ಈ ಬಡ್ಸಲ್ಲಿ ಈ ಥರ ರಂಗೋಲಿ ಬಿಟ್ಕೊಂಡ್ರೆ ದೇವ್ರ ಇದು ಗ್ಯಾಸ್ ಸ್ಟವ್ನು ನೀಟಾಗಿರುತ್ತೆ. ಬೆಳಗ್ಗೆ ಬಂದು ಕಾಫಿ ಮಾಡೋಕ್ಕೂ ಫ್ರೆಶ್ ಆಗಿರುತ್ತೆ, ಒಂಥರ ಖುಷಿನೂ ಆಗುತ್ತೆ. ಬೆಳಗ್ಗೆ ಹೊತ್ತು ಈ ಥರ ಅಡುಗೆ ಮನೆಯೆಲ್ಲ ನೋಡಿ ಎಷ್ಟು ನೀಟಾಗಿದೆ ಅಲ್ವಪ್ಪ ಸದ್ಯ ಅಂತ ಅನಿಸುತ್ತೆ. ನೋಡಿ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಕರೆಂಟ್ ಸ್ಟವ್ ಮೇಲೆ ಈ ಥರ ನೀರು ಕುದಿಯೋಕ್ಕೆ ಇಟ್ಟಿದ್ದೀನಿ, ನೀರೆಲ್ಲ ಕುದೀತಾ ಇದೆ. ಇದನ್ನು ನಾವು ವಾರಕ್ಕೊಂದು ದಿವಸ ಮಾಡಿಕೊಂಡ್ರೆ ಸಾಕು. ಈ ಥರ ನೀರೆಲ್ಲ ಕುದ್ಮೇಲೆ ಈಗ ಶಿಂಕೆಲ್ಲ ಕ್ಲೀನಾಗಿ ಪಾತ್ರೆ ಎಲ್ಲ ತೊಳೆದು ನೀಟ್ ಮಾಡಿರ್ತೀವಲ್ಲ, ಆ ವಿಮ್ ಸೋಪ್ನಲ್ಲಿ ನಾನು ಅದೇ ವಿಮ್ ಸೋಪ್ನಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಈ ಸೋಪಿನ ಪುಡಿನಲ್ಲೇ ಕ್ಲೀನಾಗಿ ಒಂದು ಸತಿ ಬ್ರಷಲ್ಲಿ ಸೈಡು ಗೋಡೆ ಎಲ್ಲ ಕ್ಲೀನಾಗಿ ಉಜ್ಕೊತೀನಿ. ಈ ಥರ ಎಲ್ಲ ಉಜ್ಕೊಂಡಾದಮೇಲೆ ನೀರೆಲ್ಲ ಬಿಟ್ಕೊಂಡು ಕ್ಲೀನಾಗಿ ಒಂದು ಸತಿ ತೊಳ್ಕೊಂಡು ಬಿಡ್ತೀವಿ. ಈ ಥರ ತೊಳ್ಕೊಂಡಾದಮೇಲೆ ಇವಾಗ ಎಲ್ಲ ನೀಟಾಗುತ್ತೆ ನೋಡಿ. ಈ ಥರ ಸಣ್ಣ ಬ್ರಷನ್ನೇ ಸಾಕು, ನೀಟಾಗಿಬಿಡುತ್ತೆ. ಆ ದಿವಸ ನಾವು ಕ್ಲೀನ್ ಮಾಡ್ತಾಯಿದ್ರೆ ಅಷ್ಟೊಂದು ಕರೆ ಕಟ್ಟೋದು, ಪಾಚಿ ಕಟ್ಟೋದು ಏನೂ ಇರೋದಿಲ್ಲ. ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತಾ ಇರಬೇಕು. ಅಡುಗೆ ಮನೆಯೂ ಶುಚಿಯಾಗಿರುತ್ತೆ, ಯಾವ ಜಿರಳೆ ಏನೂ ಬರೋದಿಲ್ಲ ಮನೆಯಲ್ಲಿ. ಈ ಥರ ಎಲ್ಲ ಕ್ಲೀನ್ ಆದಮೇಲೆ ನಾನು ನೋಡಿ ಇವಾಗ ಸ್ಟೀಲ್ ನಾರು, ಇದು ಬ್ರಷ್ ಎಲ್ಲ ವಾಶ್ ಮಾಡಿ ಕ್ಲೀನಾಗಿ ಇಟ್ಕೊತಾ ಇದ್ದೀನಿ. ಇವಾಗ ಇವನ್ನೆಲ್ಲ ಸೈಡಲ್ಲಿ ಇಟ್ಮೇಲೆ ಇವಾಗ ಇದಕ್ಕೆ ಇನ್ನೊಂದು ಸತಿ ನೀರು ಹಾಕಿ ತೊಳ್ಕೊತೀನಿ. ಈ ಬ್ರಷ್ಷು ನಾರು ಎಲ್ಲ ಕ್ಲೀನಾಗಿ ತೊಳಸ್ಬಿಟ್ಟು ಒಣಗೋಕೆ ಇಟ್ಟರೆ ಅದು ಸ್ವಲ್ಪ ಕ್ಲೀನ್ ಆಗುತ್ತೆ. ಆವಾಗವಾಗ ದಿವಸ ಈ ಥರ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಅದು ನಾರು ಸಹಿತ ಒಣಗಂಗಿರುತ್ತೆ. ಬೆಳಗ್ಗೆವರೆಗೂ ತಿಂಡಿ ಆಗೋವರೆಗೂ ನಾವು ಬೆಳಗುವಷ್ಟೇ ಇರೋಲ್ಲ, ಎಲ್ಲ ನೀಟಾಯಿತು ನೋಡಿ ಇವಾಗ ಸಿಂಕೆಲ್ಲ. ಇವಾಗ ಸಿಂಕಿಗೆ ನಾನು ಅಡುಗೆ ಸೋಡಾ ಹಾಕ್ಕೊಳ್ತೀನಿ. ಮನೆಯಲ್ಲಿರುತ್ತಲ್ಲ ಅಡುಗೆ ಸೋಡಾ, ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಅಂದ್ಕೊಳ್ತೀನಿ. ಈ ಅಡುಗೆ ಸೋಡಾನ ಸ್ವಲ್ಪ ಈ ಸಿಂಕ್ ಒಳಗೆ ಹಾಕ್ಕೊಳ್ತೀನಿ. ಸಿಂಕ್ ಒಳಗೆ ಹಾಕ್ಕೊಂಡ್ಬಿಟ್ಟು ಸಿಂಕ್ ಮೇಲೆ ಹಾಕ್ಕೊಂಡ್ಬಿಟ್ಟು, ಇಲ್ಲ ಕೆಳಗಡೆನೂ ಪೈಪ್ ಬರುತ್ತಲ್ಲ ಅಲ್ಲೂ ಬೇಕಾದ್ರೆ ಹಾಕ್ಕೊಬೋದು. ಅದಾದಮೇಲೆ ಬೇಕಾದ್ರೆ ಈ ಥರ ಮೇಲೆ ಅದು ಅಡುಗೆ ಸೋಡಾನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ವೆನಿಗರ್ ಮಿಕ್ಸ್ ಮಾಡ್ಕೊಳ್ತೀನಿ. ವೆನಿಗರ್ ಇಲ್ಲ ಅಂತಂದರೆ ಮನೆಯಲ್ಲಿ ಇದು ಕ್ಲೀನ್ ಮಾಡೋದಿರುತ್ತಲ್ಲ ಹಾರ್ಪಿಕ್ಕು ಯಾವ್ದಾದ್ರು ಸರಿ ಅದನ್ನು ಬೇಕಾದರೂ ಹಾಕ್ಕೋಬೋದು. ಈ ಅಡುಗೆ ಸೋಡಾ ಜೊತೆ ವೆನಿಗರ್ ಹಾಕ್ಕೊಂಬಿಟ್ಟು ಈ ಥರ ಬಿಸಿ ನೀರು ಚೆನ್ನಾಗಿ ಮಳ್ಳೋ ಥರ ನೀರು ಕಾಯಿಸ್ಬಿಟ್ಟು ಸಿಂಕ್ ಒಳಗೆ ಹಾಕ್ಬಿಟ್ರೆ ಸಿಂಕಲ್ಲಿರುವಂಥ ಗಲೀಜು ಎಲ್ಲ ಕಟ್ಕೊಂಡಿರುತ್ತಲ್ಲ ಅವೆಲ್ಲ ಮೆದು ಆಗಿಬಿಟ್ಟು ಕ್ಲೀನಾಗಿ ಪೈಪ್ ಮುಖಾಂತರ ಹೊರ್ಟೋಗ್ಬಿಡುತ್ತೆ. ಅದು ಸಹಿತ ಸಿಂಕು ಸಹಿತ ನೀಟಾಗುತ್ತೆ. ಇದು ವಾರಕ್ಕೊಂದ್ಸತಿ 15 ದಿನಕ್ಕೊಂದ್ಸತಿ ಕ್ಲೀನ್ ಮಾಡ್ಕೊಂಬಿಟ್ರೆ ಸಿಂಕ್ ಏನು ಕಟ್ಕೊಳ್ಳೋ ಅಷ್ಟು ಏನೂ ಇರೋದಿಲ್ಲ. ಮತ್ತು ಇವಾಗ ನಾನು ಲಾಸ್ಟಲ್ಲಿ ನಾನು ಅಡುಗೆ ಮನೇನ ನಾನು ಒಂದ್ಸತಿ ಗುಡಿಸ್ಕೊಳ್ತೀನಿ. ಈ ಥರ ಒಂದ್ಸತಿ ಕ್ಲೀನಾಗಿ ಗುಡಿಸ್ಕೊಂಬಿಟ್ರೆ ಅಡುಗೆ ಮನೆಯೂ ಸ್ವಲ್ಪ ನೀಟಾಗುತ್ತೆ ಅಂತ ಅನ್ಸುತ್ತಲ್ವ, ಅದಕ್ಕೋಸ್ಕರ ನಾನು ಅಡುಗೆ ಮನೆಯೂ ಸಹಿತ ಈ ಥರ ಒಂದ್ಸತಿ ಕ್ಲೀನಾಗಿ ಗುಡಿಸಿ ಒಂದು ಕಡೆ ಹಾಕ್ಕೊಳ್ತೀನಿ. ನೋಡಿ ಇವಾಗ ಅಡುಗೆ ಮನೆಯೂ ಕ್ಲೀನ್ ಆಯಿತು. ಇವಾಗ ಒಂಥರ ತೃಪ್ತಿನೂ ಆಗುತ್ತೆ, ಅಡುಗೆ ಮನೆಯೆಲ್ಲ ನೀಟಾಗಿದೆಯಲ್ಲ ಅಂತ ನೆಮ್ಮದಿಯಾಗಿ ನಿದ್ದೆನೂ ಮಾಡ್ಬೋದು. ನೋಡಿ ಇವಾಗ ಅಡುಗೆ ಮನೆಯಲ್ಲಿ ಈ ಥರ ಬಕೆಟ್ ನೀರು ಹೋಗುತ್ತೆ ಅಂದ್ಬಿಟ್ಟು ಆ ಥರ ಬಕೆಟ್ ಇಟ್ಕೊಂಡಿದ್ದೇನೆ. ನೋಡಿ ಇಷ್ಟು ನಮ್ಮ ಅಡುಗೆ ಮನೆ ಇದಿಷ್ಟು ಕ್ಲೀನಾಗಿದೆ. ಈ ಥರ ಎಲ್ಲ ರಾತ್ರಿನೇ ಮಾಡಿಟ್ಕೊಂಬಿಟ್ರೆ ಅಡುಗೆ ಮನೆಯೂ ಕ್ಲೀನಾಗಿರುತ್ತೆ ಅಲ್ವಾ, ನೆಮ್ಮದಿಯಾಗೂ ಸಹಿತ ನಾವು ನಿದ್ದೆ ಮಾಡ್ಬೋದು. ಬೆಳಗ್ಗೆ ಎದ್ದು ಬಂದು ಅಡುಗೆ ಮನೆ ನೋಡಿದ ತಕ್ಷಣ ತುಂಬ ಖುಷಿಯಾಗುತ್ತೆ, ಎಷ್ಟು ನೀಟಾಗಿದೆ ಅಲ್ವಾ ಅಂತ ಅನಿಸುತ್ತೆ. ಈ ಥರ ನಾನು ರಾತ್ರಿ ಹೊತ್ತು ಕೆಲಸನ ಈ ಥರ ಮಾಡ್ಕೊಳ್ತೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಗ್ಯಾಸ್ ಸ್ಟವ್ ಮೇಲೆ ನಾನು ಒಂದು ಗ್ಲಾಸಲ್ಲಿ ನೀರು ಇಟ್ಟಿರ್ತೀನಿ. ಈ ಥರ ನೀರಿಟ್ಟಾಗ ಆ ನೀರನ್ನ ತಗೊಂಡು ನಾವು ಮಾರನೇ ದಿವಸ ಬೆಳಗ್ಗೆ ಗಿಡಕ್ಕೆ ಹಾಕ್ಬಿಡ್ಬೇಕು, ಯೂಸ್ ಕುಡಿಬಾರ್ದು. ಈ ಥರ ಗ್ಯಾಸ್ ಸ್ಟವ್ ಮೇಲೆ ಇಟ್ಟರೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿ.